Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಇವಾಗ ಬಂದುಬಿಟ್ಟು ಗಂಟೆ 4:30 ಆಗಿದೆ. ಇವಾಗ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ನನ್ನ ಮಗಳು ಈಗ ಮಲ್ಕೊಂಡಿದ್ದಾಳೆ, ನಮ್ಮಮ್ಮ ಮಲಗಿಸಿದ್ದಾರೆ. ತುಂಬಾ ಹಠ ಮಾಡ್ತಿದ್ಲು ಇವತ್ತು, ಯಾಕಂತ ಗೊತ್ತಿಲ್ಲ, ತುಂಬಾ ಹಠ. ಬೆಳಗ್ಗೆಯಿಂದನೂ ಅಷ್ಟೇ ತುಂಬಾ ಹಠ ಮಾಡ್ತಿದ್ಲು. ಹಾಗಾಗಿ ವೀಡಿಯೋ ಏನು ಮಾಡ್ಕೊಂಡಿಲ್ಲ ನಾನು. ಹಾಗೆ ಅವಳನ್ನ ಸಮಾಧಾನ ಮಾಡೋದೇ ಸರಿ ಆಯ್ತು ಇವತ್ತು. ಹಾಗೆ ನಮ್ಮ ಮನೇಲಿ ಅಡುಗೆ ಇವತ್ತು ಭಾನುವಾರ ಭಾನುವಾರ ಆದ್ರೂ ನಾನ್ ವೆಜ್ ಏನೂ ಮಾಡಿಲ್ಲ ಇವತ್ತು. ನಾಡ್ದು ಪೂಜೆ ಇದೆ ಅಮ್ಮನ ಊರಲ್ಲಿ, ನಾಗರ ಪೂಜೆ. ಹಾಗಾಗಿ ನಾನ್ ವೆಜ್ ಏನೂ ತಿನ್ನಲ್ಲ ಇವತ್ತು. ಒಂದು 9 ದಿನ ಬಿಟ್ಟಿದ್ದಾರೆ. ಹಾಗಾಗಿ ನಮ್ಮ ಮನೇಲಿ ಇವತ್ತು ಏನು ಮಾಡಿದ್ವಿ ಅಂದರೆ ಮೆಂತ್ಯ ಸೊಪ್ಪು ಪಲ್ಯ ಮಾಡಿದ್ವಿ ಮಧ್ಯಾಹ್ನ ಊಟಕ್ಕೆ. ಕಾಣ್ತಾ ಇದ್ದೇನೆ. ಹಾಗೆ ಮೆಂತ್ಯ ಸೊಪ್ಪಿನ ಪಲ್ಯ ಮಾಡಿ ಊಟ ಮಾಡಿ ಎಲ್ಲ ಆಯಿತು. ಊಟ ಕಾಫಿ ಎಲ್ಲ ಮುಗಿಸ್ಕೊಂಡು ಇವಾಗ ಒಂಚೂರು ವೀಡಿಯೋ ಮಾಡೋಣ ಅಂಥೇಳಿ ವ್ಲಾಗ್ ಶುರು ಮಾಡಿದೆ. ಹಾಗೆ ಇವತ್ತು ನಮ್ಮ ಮನೇಲಿ ತೋಟಕ್ಕೆ ಔಷಧಿನೂ ಹೊಡೆದ್ರು. ಅಪ್ಪನೇ ಹೊಡಿತಾರೆ ಔಷಧಿ. ಹಾಗಾಗಿ ಔಷಧಿ ಎಲ್ಲ ಹೊಡೆದು ಇವಾಗ ನಮ್ಮಪ್ಪ ಸಂತೆಗೆ ಹೋಗಿದ್ದಾರೆ. ನಮ್ಮದು ನಗರ ಸಂತೆ ಭಾನುವಾರ ಇರುತ್ತೆ, ಭಾನುವಾರ. ಹಾಗಾಗಿ ನಮ್ಮಪ್ಪ ಸಂತೆಗೆ ಹೋಗಿದ್ದಾರೆ. ಸಂತೆಗೆ ಹೋಗಿ ತರಕಾರಿ ಎಲ್ಲ ತಗೊಂಡು ಬರ್ತಾರೆ ಇವಾಗ. ನಮ್ಮನೆಯಿಂದ ಜಸ್ಟ್ ಒಂದು 5 ಕಿಲೋಮೀಟ್ರ್ ಆಗುತ್ತೆ ನಗರಕ್ಕೆ ಸಂತೆಗೆ. ಯಾವಾಗಾದರೂ ಹೋದಾಗ ವೀಡಿಯೋ ಮಾಡಿ ಹಾಕ್ತೀನಿ ಸಂತೆದು. ಹಾಗೆ ಇವಾಗ ಒಂದು ಹೋಮ್ ರೆಮಿಡಿ ಹೇಳ್ಕೊಳ್ಳೋಣ ಅಂತ. ಚಿಕ್ಕ ಮಕ್ಕಳು ಯಾರ್ಯಾರ ಮನೇಲಿ ಚಿಕ್ಕ ಮಕ್ಕಳು ಇರ್ತಾರೋ ಅವರಿಗೆ ಹೋಮ್ ರೆಮಿಡಿ ತಿಳಿಸ್ಕೊಳ್ಳೋಣ ಅಂತ. ಯಾರ್ಯಾರು ಚಿಕ್ಕ ಮಕ್ಳಿಗೆ ಕಫ ಆಗಿರುತ್ತಲ್ವ, ಕೆಮ್ಮು ಕಫ ಆದಾಗ ಇದು ಯೂಸ್ ಆಗುತ್ತೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಇದು ದೊಡ್ಡ ಪತ್ರೆ ಸೊಪ್ಪು ಅಂತ ಹಳ್ಳಿ ಕಡೆಯಲ್ಲೆಲ್ಲ ಸಿಗುತ್ತೆ ಹಾಗೂ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ ಇದು ದೊಡ್ಡ ಪತ್ರೆ ಸೊಪ್ಪು. ತುಂಬಾ ಉಪಯೋಗ ಇದೆ ಇದರಿಂದ, ಚಿಕ್ಕ ಮಕ್ಕಳಿಗೆ ಉಪಯೋಗ ಇದೆ, ಹಾಗೆ ದೊಡ್ಡವರು ಯೂಸ್ ಮಾಡ್ಕೋಬೋದು. ಹಾಗೆ ಇದ್ರ ಉಪಯೋಗನ ತಿಳ್ಕೊಳ್ಳೋಣ ಬನ್ನಿ. ಈಗ ಫಸ್ಟು ನಾನು ಚಿಕ್ಕ ಮಕ್ಕಳಿಗೆ ಹೇಗೆ ಉಪಯೋಗ ಆಗುತ್ತೆ ಅಂತ ತಿಳಿಸ್ಕೊಡ್ತೀನಿ, ಆಯಿತಾ? ಇವಾಗ ಈ ಸೊಪ್ಪನ್ನು ಒಂದು 3 ಎಲೆ ತೊಗೊಂಡಿದ್ದೀನಿ ನಾನು. 3 ಎಲೆನ ಚೆನ್ನಾಗಿ ತೊಳೆದು ತೊಗೊಂಡಿದ್ದೀನಿ ಇದನ್ನು.
ಇವಾಗ ತವಾನ ಬಿಸಿ ಆಗ್ಲಿಕ್ಕೆ ಇಟ್ಟಿದ್ದೀನಿ. ತವಾ ಬಿಸಿ ಆದಮೇಲೆ ಇದು ತವದ ಮೇಲೆ ಈ ತೊಳೆದಿಟ್ಕೊಂಡಿರ್ತೀವಲ್ವ, ಈ ದೊಡ್ಡ ಪತ್ರೆ ಎಲೆ ಇದೆಯಲ್ವ, ಇದನ್ನು ಬಿಸಿ ಮಾಡ್ಕೋಬೇಕು. ತವ ಚೆನ್ನಾಗಿ ಬಿಸಿ ಮಾಡ್ಕೊಳ್ಳಿ ಫಸ್ಟು, ಆಮೇಲೆ ಎಲೆ ಹಾಕಿದ್ರೆ ಆಯಿತು. ಇವಾಗ ತವ ಬಿಸಿಯಾಗಿದೆ ನೋಡಿ, ಎಲೆನ ಹಾಕ್ತಾಯಿದ್ದೀನಿ ಇವಾಗ. ಹೀಗೆ ಎರಡು ಕಡೆ ಚೆನ್ನಾಗಿ ಕಾಸ್ಕೊಳ್ಳಿ, ಅದನ್ನ ಚೆನ್ನಾಗಿ ಬಾಡಬೇಕು ಎಲೆ, ಇನ್ನೊಂದು ಸ್ವಲ್ಪ ಕಾಯಬೇಕದು. ನೋಡಿ ಇವಾಗ ಚೆನ್ನಾಗಿ ಕಾದಿದೆ. ಇವಾಗ ಇದನ್ನು ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಇವಾಗ ನೋಡಿ ಈ ಥರ ಒಂದು ಸಣ್ಣ ಇದಕ್ಕೆ ಹಿಂಡ್ಕೊಳ್ಳಿ, ಚೆನ್ನಾಗಿ ನೀಟಾಗಿ ಪ್ರೆಸ್ ಮಾಡಿದರೆ ಚೆನ್ನಾಗಿ ರಸ ಬರುತ್ತೆ. ಈ ಥರ 3 ಎಲೆನೂ ಹಿಂಡ್ಕೋತೀನಿ ನಾನಿವಾಗ. ನೋಡಿ ಇಷ್ಟು ರಸ ಬಂದಿದೆ, ಸಾಕು, ಇಷ್ಟೇ ಸಾಕು. ಒಂದು ಎಲೆ ಹಿಂಡಿದ್ರೂ ಸಾಕು ಚಿಕ್ಕ ಮಕ್ಕಳಿಗೆ. ಇದು ಒಂದು ಸ್ವಲ್ಪ 3 ವರ್ಷದ ಮೇಲಿನ ಮಕ್ಕಳಾದರೆ ಹಾಗೆ ಕುಡಿತಾರೆ, ಚಿಕ್ಕ ಮಕ್ಕಳಾದರೆ ಇದಕ್ಕೊಂಚೂರು ಒಂದು ಹನಿ ಜೇನುತುಪ್ಪ ಹಾಕಿ ಮಿಕ್ಸ್ ಮಾಡಿ ಕುಡಿಸ್ಬೋದು. ನೋಡಿದ್ರಿ ಅಲ್ವಾ ದೊಡ್ಡ ಪತ್ರೆ ರಸ ಹೇಗೆ ತೆಗೆಯೋದು ಅಂತ. ಇದು ತುಂಬಾ ಉಪಯೋಗ ಆಗುತ್ತೆ ಚಿಕ್ಕ ಮಕ್ಕಳಿಗೆ. ಕೆಮ್ಮೆಲ್ಲ ಇದ್ದರೆ ಕಡಿಮೆ ಆಗುತ್ತೆ ಬೇಗನೆ. ನಾನು ಮಾಡಿ ನೋಡಿದ್ದೀನಿ, ನನ್ನ ಮಗ ಚಿಕ್ಕವನಿರ್ಬೇಕಾದ್ರೆ ಎಲ್ಲ ಮಾಡಿದ್ದೀನಿ ನಾನು, ಅವನಿಗೆ ಬೇಗನೆ ಕಮ್ಮಿ ಆಗುತ್ತೆ. ಇವಾಗಲೂ ಅಷ್ಟೇ, ಇವಾಗ ಅವನಿಗೆ 4 ವರ್ಷ, ಇವಾಗಲೂ ಅವನಿಗೆ ಕೆಮ್ಮೆಲ್ಲರೂ ಜಾಸ್ತಿ ಆದರೆ ತಡ್ಕೊಳ್ಳೋಕ್ಕೆ ಆಗಿಲ್ಲ ಅಂತ ಸಮಯದಲ್ಲಿ ಇದನ್ನು ಮಾಡಿಕೊಟ್ರೆ ಸ್ವಲ್ಪ ಕಮ್ಮಿ ಆಗುತ್ತೆ ಅವನಿಗೆ. ಹಾಗಾಗಿ ಇದ್ರ ಬಗ್ಗೆ ತಿಳಿಸ್ಕೊಳ್ಳೋಣ ಅಂತ ಒಂದು ವೀಡಿಯೋ ಮಾಡಿದೆ ಅಷ್ಟೇ. ತುಂಬ ದೊಡ್ಡ ಪತ್ರೆಯಿಂದ ದೊಡ್ಡವರಿಗೂ ಉಪಯೋಗ ಇದೆ, ದೊಡ್ಡವರು ಅಷ್ಟೇ ದಿನ ಒಂದೊಂದು ಎಲೆ ಇದನ್ನು ತಿಂದರೆ ತುಂಬಾ ಉಪಯೋಗ ಆಗುತ್ತೆ, ತುಂಬಾ ಉಪಯೋಗ ಇದೆ, ದೊಡ್ಡವರಿಗೆ ಯೂಸ್ ಆಗುತ್ತೆ ಇದು. ಕೆಲವರಿಗೆ ಕೆಮ್ಮು ಕಡಿಮೆನೇ ಆಗಲ್ಲ ಅಥವಾ ನೆಗಡಿ ಯಾವಾಗ ನೋಡಿದ್ರೂ ಶೀತ ಅಂಥವ್ರು ಒಂದೊಂದು ಎಲೆ ದಿನ ತಿಂತಾ ಬನ್ನಿ, ತುಂಬಾ ಚೆನ್ನಾಗಾಗುತ್ತೆ. ಮತ್ತು ಇದ್ರದ್ದು ಪದಾರ್ಥ ಕೂಡ ಮಾಡ್ಬೋದು. ಇದು ದೊಡ್ಡ ಪತ್ರೆದು ಇದು ಮಾಡ್ತಾರೆ, ಬೋಂಡ ಟೈಪು ಮಾಡ್ತಾರೆ ಇದನ್ನ. ಮತ್ತು ಸಾಂಬಾರು ಮಾಡ್ತಾರೆ, ದೊಡ್ಡ ಪತ್ರೆ ಎಲೆ ಸಾಂಬಾರು ಎಲ್ಲ ಚೆನ್ನಾಗಿ ಮಾಡ್ಬೋದು, ಚೆನ್ನಾಗಾಗುತ್ತೆ ಕೂಡ. ಇದು ತುಂಬಾ ಉಪಯೋಗ ಆಗುತ್ತೆ ಅಂತಲೇ ಹೇಳ್ಬೋದು. ಎಲ್ಲದಕ್ಕೂ ರಾಮಬಾಣ ಅಂತಲೇ ಹೇಳ್ಬೋದು ದೊಡ್ಡ ಪತ್ರೆ ಎಲೆ, ಆಯಿತಾ. ಇದು ಎಲ್ಲರ ಮನೇಲೂ ಇರುತ್ತೆ, ಹೆಚ್ಚಾಗಿ ಎಲ್ಲರಿಗೂ ಗೊತ್ತು ಇದ್ರ ಬಗ್ಗೆ, ಹಾಗಾಗಿ ಎಲ್ಲರ ಮನೇಲೂ ಇರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ, ಯಾರ ಮಕ್ಕಳಿಗಾದ್ರೂ ಶೀತ ಅಥವಾ ಕೆಮ್ಮು ಕಡಿಮೆನೇ ಆಗ್ತಿಲ್ಲ ಅನ್ನೋರು ಒಂದ್ಸರಿ ಟ್ರೈ ಮಾಡಿ ನೋಡಿ, ಆಯಿತಾ. ಓಕೆ ಫ್ರೆಂಡ್ಸ್, ಇವತ್ತು ಇದ್ರ ಬಗ್ಗೆ ತಿಳಿಸ್ಕೊಳ್ಳೋಣ ಅಂತಲೇ ವೀಡಿಯೋ ಶುರು ಮಾಡಿದೆ. ಓಕೆ, ಇವತ್ತಿನ ವೀಡಿಯೋ ಇದಾಗಿತ್ತು. ಪ್ಲೀಸ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾಯಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for watching. Bye.